ನೋಡಿದಾಗ ನಮ್ಗೆ ಹುಟ್ಟು ಹಬ್ಬ ಪ್ರತಿ ವರ್ಷ ಬರುತ್ತೆ, ಬಟ್ ಏಜ್ ಅಂತೂ ಆಗ್ತಾ ಇರೋ ತರ ಕಾಣಿಸ್ತಾ ಇಲ್ಲ ಸರ್, ರಿವರ್ಸ್ ಓಡ್ತಾ ಇದೆ ಅನ್ಸುತ್ತೆ. ದಯವಿಟ್ಟು ಬನ್ನಿ ಸರ್. Chair chair. ಹಾಗೆ ಹುಟ್ಟು ಹಬ್ಬ ಅಂತ ಏನೋ ಅನೌನ್ಸ್ ಮಾಡಿದ್ರು, ಸರ್ನ ಕರೆಸ್ತಾ ಇದ್ದಾರೆ. ಸರ್ ಕುತ್ಕೊಳ್ಳಿ ಸರ್, ಚೇರ್ ಮೇಲೆ ಕೂರಿಸ್ತಾ ಇದ್ದಾರೆ. ಸರ್ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ, ಕಾಸ್ಟ್ಯೂಮ್ ತುಂಬಾ ಚೆನ್ನಾಗಿದೆ. ನಿಲ್ಸ್ಬೇಕಿತ್ತಾ? ಆಮೇಲೆ ನಿಂತ್ಕೋತಾರೆ. ಕೇಕ್ ಎಲ್ಲಿ ಅನ್ನೋದು ಒಂದು ಪ್ರಶ್ನೆ ಬರಬಹುದು. ಒಂಚೂರು ವಿಶೇಷವಾಗಿ ಇವತ್ತು ಬರ್ಡೇ ಸೆಲೆಬ್ರೇಷನ್. ದಯವಿಟ್ಟು ಜ್ಯೋತಿ ಮೇಡಮ್ ಹಾಗೆ ಅಮೃತ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾ, ಮಗನೂ ಬರ್ಲಿ. ಹಿಂದಕ್ಕೆ ಹೋಗಿ ಕೂತ್ಕೊಂಡ್ರೆ ನಮಗೆ ಕಾಣಿಸಲ್ವಲ್ಲ. ಆಗ್ತಾ ಇಲ್ಲ. ಬೇಗ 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 ಬನ್ನಿ. ಏನಾಗಲ್ಲ, you you stand. ಒಂದು ಫ್ಯಾಮಿಲಿ ಫೋಟೋ ಆಗುತ್ತೆ. ಕಮ್. ಕೊಡಿ ಕೊಡಿ. ಇವತ್ತು ಪ್ರೇಮ್ ಸರ್ ಹುಟ್ಟು ಹಬ್ಬ ಬಹಳ ವಿಶೇಷವಾಗಿ, ಇದಕ್ಕಿಂತ ವಿಶೇಷವಾಗಿ ಇನ್ನೇನ್ ಮಾಡ್ಸೋದಕ್ಕೆ ಸಾಧ್ಯ? ಆರತಿ ಬೆಳಗ್ಗೆ ಮೇಡಮ್. ಹಾ, ರಂಜಿನಿ ಮೇಡಮ್. ಹಾ, ರೆಡಿ.
ಎಲ್ಲವೂ ಇವತ್ತಿನ ಕಾರ್ಯಕ್ರಮದಲ್ಲಿ ಕರುನಾಡಿಗೆ ಹತ್ತಿರ. ಯಾಕಂದ್ರೆ ಆರತಿ ಬೆಳಗೋ ಮೂಲಕ, ಮೈಸೂರ್ ಪಾಕ್ ತಿನ್ಸೋ ಮೂಲಕ ಹುಟ್ಟು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನೀವು ತಿನ್ಸ್ ಈಗ ಜಡೇಶ್ ಸರ್ ಹಾಗೆ ಅಜಯ್ ರಾವ್ ಸರ್ ದಯವಿಟ್ಟು ವಿಶ್ ಮಾಡಿ ಹೋಗ್ಬೇಕಂತ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಸರ್. ಮೇಡಮ್ ಇರಿ, ನೀವೆಲ್ಲ ಇರಿ. ಈ ಚೇರ್ ಒಂದು
ಲವ್ಲಿ ಸ್ಟಾರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಲವ್ಲಿ ಸ್ಟಾರ್ ಅಷ್ಟೇ ಅಲ್ಲ, lovely heart, lovely friend, lovely man, lovely family man. ಎಷ್ಟೆಲ್ಲ ಪ್ರಪಂಚದ ಲವ್ಲಿಗಳು ಇದ್ದಾವೆ ಅದೆಲ್ಲ ಈ ಹೃದಯದಲ್ಲಿದೆ. ಅದು ಇವತ್ತು ಬೆಳಗ್ಗೆ ನನಗೆ ಒಂದು ಸರ್ಪ್ರೈಸ್ ಕೊಟ್ಟ ನನ್ನ ಗೆಳೆಯ. ಹುಟ್ಟು ಹಬ್ಬ ಇದ್ರೂ ಸಹ ನನ್ನ ಸಿನಿಮಾ ಬಿಡುಗಡೆಗೆ ಒಂದು ಸರ್ಪ್ರೈಸ್ ವಿಡಿಯೋ ಮಾಡಿ ಬೈಟ್ ಮಾಡಿಕೊಟ್ಟ. ಸೊ ಹಂಗಾಗಿ ನಾವು ಇಲ್ಲಿ ಥಿಯೇಟರ್ ವಿಸಿಟಿಗೆ ಬಂದಿದ್ವಿ. ಅಚಾನಕ್ ಗೊತ್ತಾಯಿತು ಇಲ್ಲಿ ಪ್ರೇಮ್ ಇದ್ದಾನೆ ಅಂತ. ಅವ್ನು ಕೊಟ್ಟಿದ್ದ ಸರ್ಪ್ರೈಸಿಗೆ ನಾವು ಒಂದು ಸರ್ಪ್ರೈಸ್ ಕೊಡೋಣ ಅಂತ ಬಂದ್ವಿ ಇಲ್ಲಿ. ಇವನ ಹುಟ್ಟು ಹಬ್ಬದ ದಿನ ನನ್ನ ಸಿನಿಮಾ ಸಕ್ಸಸ್ಫುಲ್ ಆಗಿದೆ ಅಂದರೆ ಇವನ ಹುಟ್ಟು ಹಬ್ಬ ಅಷ್ಟು ಶ್ರೇಷ್ಠವಾಗಿರುತ್ತೆ, ಅಷ್ಟು ಶುಭ ದಿನ. ಇವನ ಹೃದಯ ಅಷ್ಟು ಪ್ಯೂರ್ ಆಗಿ ಲವ್ಲಿ ಆಗಿರೋದ್ರಿಂದ ಮೋಸ್ಟ್ಲಿ ಅಷ್ಟು ಒಂದು ಒಳ್ಳೆ ವಾತಾವರಣ, ಒಳ್ಳೆ ವೈಬ್ಸ್ ನಿರ್ಮಾಣ ಆಗಿದೆ. ಇವತ್ತು ಈ ಸಿನಿಮಾದ ಟೈಟಲ್ ಲಾಂಚ್ ಆಗ್ತಾ ಇದೆ ಇವನ ಹುಟ್ಟು ಹಬ್ಬದ ದಿನ. ಇವನಿಗೆ ಒಳ್ಳೆ ಗೆಲುವು ಸಿಗಲಿ, ದೊಡ್ಡ ಗೆಲುವು ಸಿಗಲಿ. ಯಾಕಂದ್ರೆ ಅದ್ಭುತವಾದಂಥ ನಟ, ಹ್ಯಾಂಡ್ಸಮ್ ಹೀರೋ, ನಮ್ಗಿಂತ ದೊಡ್ಡವನ ಅಣ್ಣ ಇವನು ನಮಗೆ.
ಆ ವಿಷಯ ಮಾತ್ರ ಹೇಳಬೇಡ.
ನಮ್ಮ ಅಣ್ಣ ಇವನು, ನಮ್ಮ ಅಣ್ಣ ಒಂದು ಐದಾರು ವರ್ಷ ದೊಡ್ಡವನು ನನ್ಕಿಂತ.
ಅದೆಲ್ಲ ಹೇಳಂಗಿಲ್ಲ.
ಇಲ್ಲಿ ಮೀಡಿಯಾದವರು ಇದ್ದಾರೆ ಸರ್. ಫಸ್ಟ್ ಯಾರ ಸಿನಿಮಾ ಸರ್ ಬಂದಿದ್ದು? ನನ್ನ ಸಿನಿಮಾನ, ಅಜಯ್ ಸಿನಿಮಾನ ಸರ್?
ಫಸ್ಟ್ ಪ್ರಪಂಚಕ್ಕೆ ಯಾರು ಬಂದಿದ್ದು ಸರ್?
ಯಾರು ಹಾ ಯಾರು ಸರ್ ಸೀನಿಯರ್ ಹೇಳಿ ಸರ್?
ನಾನಾ ಪ್ರೇಮ ಸರ್?
ಮೊದಲನೇ ಸಿನಿಮಾ ಇವಂದ ನಂದ?
ಯಾರು ಸೀನಿಯರ್ ಹೇಳಿ ಸರ್?
ಹಾ ಸರ್, ಅದಕ್ಕೆ ಮೊದಲು ಇವಂದು ಸರ್.
ಅದೇ ಒಬ್ರಿಗೊಬ್ರು ಅಲ್ಲ, ಒಬ್ರಿಗೊಬ್ರು ಪ್ರಾಣ ಕೊಡುವಂತ ಸ್ನೇಹಿತರು ನಮ್ಮ ಚಿತ್ರರಂಗದಲ್ಲಿದ್ದಾರೆ. ಅದಕ್ಕೆ ಸಾಕ್ಷಿ ಪ್ರೇಮು, ನಮ್ಮ ರಾಕಿಂಗ್ ಸ್ಟಾರ್ ಯಶ್, ರವಿ ಸರು ಎಲ್ಲರೂ ಸೇರಿ ಒಟ್ಟಿಗೆ ನಿಂತಿರೋದು ಇದು ಒಂದು ದೊಡ್ಡ ಸಾಕ್ಷಿ. ಇಂಡಸ್ಟ್ರಿನಲ್ಲಿ ಯೂನಿಟಿ ಇಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಪ್ರತಿಯೊಬ್ಬರಿಗೂ ನಾವು ನಿಲ್ತೀವಿ. ಶ್ರಮ ಹಾಕುವಂಥ ಮನಸ್ಸುಗಳು ಬೇಕು, ಒಳ್ಳೆ ಸಿನಿಮಾ ಬಗ್ಗೆ ಯಾವಾಗಲೂ ದುಡಿಯುವಂಥ ಒಂದು ವ್ಯಕ್ತಿತ್ವ ಬೇಕು. ಅದು ಪ್ರೇಮಲ್ಲೂ ಇದೆ, ನಮ್ಮಲ್ಲಿದೆ. ಹಾಗಾಗಿನೇ ಒಬ್ರಿಗೊಬ್ರು ನಾವು ನಿಲ್ಲೋದು. ಸ್ನೇಹ ಆಫ್ಕೋರ್ಸ್ ಇದೆ, ಬಟ್ ಎಲ್ಲರೂ ಒಬ್ರನ್ನೊಬ್ರನ್ನ ಗೌರವಿಸೋದು ಯಾಕೆ ಅಂತಂದ್ರೆ ನಾವೆಲ್ಲರೂ ಸಿನಿಮಾನ ಪ್ರೀತಿಸ್ತೀವಿ. ಸೊ ಪ್ರೇಮಿ ಒಳ್ಳೇದಾಗ್ಲಿ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ನನ್ನ ಸಹೋದರಿ ಸಮಾದಂತ ಜ್ಯೋತಿ ಅವರಿಗೆ ತುಂಬಾ ಧನ್ಯವಾದಗಳು. ಪಾಪ ಅವ್ರು ಎಲ್ಲದಕ್ಕೂ ಶುಭಾಶಯಕ್ಕೆ ಹಾಕ್ತಾ ಇರ್ತಾರೆ, ಎಲ್ಲದಕ್ಕೂ ವಿಶ್ ಆಗ್ತಾ ಇರ್ತಾರೆ. ನಾನು ರಿಪ್ಲೈ ಮಾಡೋಕ್ಕಾಗಿರಲ್ಲ. Thank you so much. And ಪುಟಾಣಿ ಅಮೃತ, ತುಂಬಾ ಮುದ್ದಾಗಿದೆಯಾ ನೀನು. ಫೀಮೇಲ್ ಸೂಪರ್ ಸ್ಟಾರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲೀಡಿಂಗ್ ಅಲ್ಲಿ ಒಂದು ದೊಡ್ಡ ಹೆಸರು ಮಾಡಲಿ ಅಂತ ನಾನು ಭಗವಂತಲ್ಲಿ ಕೇಳ್ಕೊಳ್ತೀನಿ. ಏಕಾಂತ್, ನಿನಗೂ ಒಳ್ಳೇದಾಗ್ಲಿ ಕಂದ. ಎಲ್ಲಿದೆಯಮ್ಮ? ಸೂಪರ್ ಸ್ಟಾರ್ ಆಗಿ ನೀನು ಕೂಡ ನಿಮ್ಮ ಅಪ್ಪನಂತೆ ಎಷ್ಟೇ ವಯಸ್ಸಾದ್ರೂ ಹೀಗೆ ಕಾಣೋ ಥರ ದೇವ್ರು ನಿನಗೆ ಚಾರ್ಮ್ ಕೊಟ್ಟಿರ್ಲಿ ಅಂತ ಆಶಿಸ್ತೀನಿ. ಎಸ್ ಗೆಳೆಯ, thank you so much. Happy birthday once again.
Thank you.
Jadesh, ನೀನು ಕೂಡ all the best, good luck, ಒಳ್ಳೇದು ಮಾಡಲಿ.
ಎರಡು ಕಾರಣಕ್ಕೆ ಇವತ್ತು ಬಹಳಷ್ಟು ಖುಷಿಯಾದಂಥ ವಿಚಾರ. ಒಂದು ನನ್ನ ಬರ್ಡೇ ಅನ್ನೋದು. ಅದು ಬಿಟ್ಟು ಇವತ್ತು ಆ, ಬರ್ಬೇಕಾದ್ರೆ ವೀರೇಶ್ ಥಿಯೇಟ್ರ್ ಮುಂದೆ ಫುಲ್ ಕಾರ್ಗಳು, ಬೈಕ್ಗಳೆಲ್ಲ ಜಾಮ್ ಪ್ಯಾಕ್ ಆಗಿ ಹೌಸ್ಫುಲ್ ಆಗಿತ್ತು. ಒಂದು ಟೂ ಮಿನಿಟ್ಸ್ ಅಲ್ಲೇ ನಿಲ್ಲಿಸಿದೆ ನಾನು, ನಿಲ್ಸು ನಿಲ್ಸು ಅಂತ. ಆ ಸಂತೋಷನ ಕಣ್ ತುಂಬ್ಕೊಬೇಕು ಅಂತ ಹೇಳಿ. ಸೊ ನನ್ನ ಗೆಳೆಯನ ಸಿನಿಮಾ ತುಂಬ ಒಳ್ಳೆ ವಿಮರ್ಶೆ ಬಂದಿದೆ, ತುಂಬ ಒಳ್ಳೆ ಸಕ್ಸಸ್ಫುಲ್ ಆಗಿದೆ. ಇವತ್ತು ಬೆಳಿಗ್ಗೆ ನನ್ನ ಬರ್ಡೇ ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಯಿತು. ಕಾರಣ ಏನಂದರೆ ಒಂದು ನೂರು ನೂರೈವತ್ತು ಜನ ನಂಗೆ ತುಂಬ ಬೇಕಾದಂಥ ಅಭಿಮಾನಿಗಳು ಬರಲಿಲ್ಲ. ಈ ನನ್ನ ಮಕ್ಳು ಯಾಕೆ ಬರಲಿಲ್ಲ, ಕೈ ಕೊಟ್ಬಿಟ್ರು ಅನ್ನೋ ಚಿಂತೆಯಲ್ಲಿರ್ಬೇಕಾದ್ರೆ ಆಮೇಲೆ ಬಂದರು. ಯಾಕ್ರೋ ಅಂದರೆ, ಇಲ್ಲ ಅಣ್ಣ, ಅಜಯ್ ಸರ್ದು ಪಿಕ್ಚರ್ ರಿಲೀಸ್ ಆಗಿತ್ತು, ಹೋಗಿ ನೋಡ್ಕೊಂಬಂದ್ವಿ, ಲೇಟ್ ಆಗೋಯ್ತು, ತುಂಬ ಅದ್ಭುತವಾಗಿ ಮಾಡಿದಾರೆ ಅಣ್ಣ ಸಿನಿಮಾ, ಫುಲ್ ಹೌಸ್ಫುಲ್ಲು ಅಂತ ಹೇಳಿದ್ರು. ಪರವಾಗಿಲ್ಲ ಬಿಡ್ರು, ನೀವು ಇನ್ನೂ ಒಂದು ಶೋ ನೋಡ್ಕೊಂಬಂದಿದ್ರು ನನ್ಗೆ ಖುಷಿ ಆಗಿರೋದು ಅಂತ ಹೇಳಿದೆ. ಸೊ ತುಂಬ ಒಳ್ಳೆ ವಿಮರ್ಶೆ ಬಂದಿದೆ. ಹಾಗಾಗಿ ಬೆಳಿಗ್ಗೆನೆ ಆ, ಶಿರಡಿಯಿಂದ ಪಾದುಕೆ ಬಂದಿತ್ತು ಮಲ್ಲೇಶ್ವರಂ ಆ, ಬಾಬಾ ದೇವಸ್ಥಾನಕ್ಕೆ. ಹೋಗ್ಬಿಟ್ಟು ಒಂದು ಸ್ಪೆಷಲ್ ಅಪ್ಲಿಕೇಶನ್ ಹಾಕಿದ್ದೀನಿ. ನನ್ನ ಗೆಳೆಯನ ಸಿನಿಮಾ ಯುದ್ಧಕಾಂಡದಲ್ಲಿ ನನ್ನ ಗೆಳೆಯ ಆ, ದಿಗ್ವಿಜಯ ಸಾಧಿಸ್ಲಿ ಅಂತ ಹೇಳಿ.
ಅದು ಪೂಜೆ ಮಾಡಿಸಿ ಫೋನ್ ಮಾಡಿನೂ ಹೇಳಿದ್ರು ಪ್ರೇಮ್ ಅವರು.
ಸೊ ಬಾಬಾ ಯಾವತ್ತೂ ನಮ್ಮ ಅಪ್ಲಿಕೇಶನ್ನ ತಿರಸ್ಕರಿಸಿಲ್ಲ. ಸೊ ಇವತ್ತು ಸಕ್ಸಸ್ಫುಲ್ ಮಾಡೋದ್ರ ಮುಖಾಂತರ ಉತ್ತರವನ್ನ ಕೊಟ್ಟಿದ್ದಾರೆ. ತುಂಬಾ ದೊಡ್ಡ ದಿಗ್ವಿಜಯ ಸಿಗ್ಲಿ ನಿನಗೆ ಇಂಡಸ್ಟ್ರಿನಲ್ಲಿ, ಲೆಜೆಂಡ್ರಿ ಸೂಪರ್ ಸ್ಟಾರ್ ಆಗಿ ಬೆಳಿ ಅಂತ ಆಶಿಸ್ತೇನೆ.
ಸೇಮ್ ಟು ಸೇಮ್, ನಾನು ಎಷ್ಟು ದೊಡ್ಡ ಸೂಪರ್ ಸ್ಟಾರ್ ಆಗ್ತೀನೋ ಅದಕ್ಕಿಂತ ಒಂದು ಕೈ ಮೇಲೆ ನೀನಾಗು.
Thank you, thank you, thank you so much. ಏನೋ ಸಿನಿಮಾನ ತುಂಬ ಉಸಿರಾಗಿ ಪ್ರೀತಿಸುವಂತ ಗೆಳೆಯ ಅಜಯ್, ಆ, ಇವತ್ತು ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಸಾಲ ಮಾಡಿ, ಅಂದ್ರೆ ಖುಷಿಯಾಗುತ್ತೆ ಸಾಲ ಮಾಡೋದೇನೋ ಶೋಕಿಗೇನೋ ಸಾಲ ಮಾಡಿಲ್ಲ ಅವನು, ಸಿನಿಮಾ ಮಾಡೋದಕ್ಕೋಸ್ಕರ ಸಾಲ ಮಾಡಿದಾನೆ. ಅದರಿಂದ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಸಾಲ ಮಾಡಿದಾನೆ, ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಹೇಳಿ. Don't worry Ajay, ನೀನ್ ಸಾಲ ಗೀಲ ಎಲ್ಲ ಒಂದೇ ದಿನದಲ್ಲೇ ಮನ್ನಾ ಆಗಿ ಕಂಟೈನರ್ ಅಲ್ಲಿ ನೀನ್ ದುಡ್ಡು ತಗೊಂಡು ಹೋಗುವಷ್ಟು ದೊಡ್ಡ ಮಟ್ಟಿಗೆ ಹಿಟ್ ಆಗ್ಲಿ ಯುದ್ಧಕಾಂಡದಲ್ಲಿ.
ಗೌಡ್ರೆ, ನಿಮಗೆ ಹೇಳ್ತಾ ಇರೋದು.
ಓಕೆ, ಒಳ್ಳೇದಾಗ್ಲಿ. And thank you so much ನನ್ನ ಬರ್ಡೇ ವಿಶ್ ಮಾಡೋದಕ್ಕೆ ಬಂದಿದ್ದಕ್ಕೆ. Thank you, love you, love you. Okay,
ಎಲ್ರಿಗೂ thanks and sorry ಈ ವೇದಿಕೆಯಲ್ಲಿ ನಾನು ಬಂದು ಡಿಸ್ಟರ್ಬ್ ಆಗ್ತಾ ಇದೆ.
ಏನು ತೊಂದರೆ ಇಲ್ಲ, ನಿಂದೇ ವೇದಿಕೆ, ನಮ್ಮ ಸಿನಿಮಾ ಕುಟುಂಬ ಅಷ್ಟೇ ಇದೆಲ್ಲ.
Yes, thank you, thank you,
Thank you, thank you.
First wish happy birthday. Jade sir, all the best. Ranjini ಅವರೇ, all the best.
Thank you, thank you, that's so sweet, thank you.
ಮಾಡಿರೋದು I think ತುಂಬಾ ಸ್ಪೆಷಲ್. ಅಂದರೆ ಹೇಳ್ತಾರಲ್ಲ, ಯಾವುದಾದ್ರೂ ಒಳ್ಳೆ ಕೆಲಸಗಳು ಅಲ್ಲಿ ಶ್ರದ್ಧೆ ಭಕ್ತಿ ಇದ್ದಾಗ ಯೂನಿವರ್ಸ್ ಸಪೋರ್ಟ್ ಮಾಡುತ್ತೆ ಅಂತ. I think this is happening. ಈ ಮೂವಿ ಬಗ್ಗೆ ಹೇಳಬೇಕಂದ್ರೆ ನಾನು ಕತೆ ಕೇಳಿಲ್ಲ ಆ್ಯಂಡ್ ಶೂಟಿಂಗ್ ಸೆಟ್ಗೆ ಹೋಗಿಲ್ಲ. ಬಟ್ ಒಂದು ಸತಿ ಯಾವಾಗೋ ಹೋದಾಗ ಇನ್ನೇನು ಮುಗೀತಿತ್ತು, ಆ ಟೈಮಲ್ಲಿ ಲಾಸ್ಟ್ ಸೀನ್ ಒಂದಿತ್ತು ಅಪ್ಪಂದು. ಸೊ ಆ ಕ್ಯಾರೆಕ್ಟರೈಸೇಷನ್ ನೋಡಿದಾಗ ತುಂಬ ಡಿಫ್ರೆಂಟ್ ಅನಿಸ್ತು. ಅಪ್ಪ ಇಷ್ಟು ದಿನಗಳಲ್ಲಿ ಮಾಡಿರುವಂಥದಕ್ಕಿಂತ ಡಿಫ್ರೆಂಟ್. I think ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾರೆ. ಸೊ ಬೆಸ್ಟ್ ವಿಶಸ್. ಹಾಗೆ ಜಡೇಶ್ ಸರ್, ಹಂಪಿ ಪಿಕ್ಚರ್ಸ್ಗೆ ಬೆಸ್ಟ್ ವಿಶಸ್. ಇಡೀ ತಂಡಕ್ಕೆ all the best and best wishes ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲ ಅತಿಥಿ ಗಣ್ಯರು, ಗುರು ದೇಶಪಾಂಡೆ ಸರ್, ಜಗದೀಶ್ ಗೌಡ್ರು, ಕೃಷ್ಣ ಸಾರ್ಥಕ್ ಅವರು, ಆರ್ ಎಸ್ ಗೌಡ್ರು, ಎಲ್ಲರೂ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಅಜಯ್ ಸರ್ ಬರ್ಬೇಕು, ಸೂರಜ್ ಗೌಡ್ರು ಬರ್ಬೇಕು, ರವಿ ಗೌಡ್ರು ಬರ್ಬೇಕು, ಅಜಯ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು, ರಂಜನಿ ಅವ್ರು ಬರ್ಬೇಕು, ರಾಮಕೃಷ್ಣ ಸರ್ ದಯವಿಟ್ಟು ಬರ್ಬೇಕು. ಯಾರು ಅಡ್ಡ ನಿಂತ್ಕೋಬೇಡಿ, ಇಲ್ಲಿ ಪ್ರೆಸ್ ಮೀಟ್ ನಡೀತಾ ಇದೆ, ದಯವಿಟ್ಟು ಹೋಗಿ ಕುತ್ಕೊಂಡ್ಬಿಡಿ ಎಲ್ಲ. ಇವತ್ತು ಏಪ್ರಿಲ್ ಏಯ್ಟೀನ್ತ್ ಸಾವಿರದ ಹದಿ ಸಾವಿರದ ಮುನ್ನೂರ ಮೂವತ್ತಾರನೇ ಇಸ್ವಿಲಿ ಏಪ್ರಿಲ್ ಹದಿನೆಂಟನೇ ತಾರೀಕೆ. ಅಜಯ್ ಸರ್ ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ. ಸಾವಿರದ ಮುನ್ನೂರ ಮೂವತ್ತಾರನೇ ಇಸ್ವಿ ಅಂದ್ರೆ ಎಷ್ಟು ಹಿಂದೆ ಅಂತ ನಾವು ಯೋಚನೆ ಮಾಡ್ಬೋದು. ಇವತ್ತು ಒಂಥರ ಕಾಕತಾಳೀಯ ಅನ್ನೋ ರೀತಿಯಲ್ಲಿ ಏಪ್ರಿಲ್ ಹದಿನೆಂಟಕ್ಕೇನೆ ಕರ್ನಾಟ ಅನ್ನುವಂತ ಸಾಮ್ರಾಜ್ಯ ಸ್ಥಾಪನೆ ಆದಂತ ದಿನ ಇವತ್ತು. ಅವತ್ತಿನ ದಿನಾನೇ ಹಂಪಿ ಪಿಕ್ಚರ್ಸ್ ಲಾಂಚ್ ಆಗ್ತಾ ಇದೆ. ವಿಹಾನ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಅದೇ ವಿಜಯನಗರ ಸಾಮ್ರಾಜ್ಯ, ಅದೇ ಹಂಪಿಯಿಂದ ಬಂದು ಇವತ್ತು ಕನ್ನಡ ಚಿತ್ರರಂಗದಲ್ಲಿ, ಓ ಹೌದು, ಅಜಯ್ ಸರ್ ಆ ಆ ಕಡೆಯವರೇ. ಹಂಪಿ ಪಿಕ್ಚರ್ಸ್ ಅದೇ ದಿನದಂದು ಇವತ್ತು ಲಾಂಚ್ ಆಗ್ತಾ ಇರೋದು ಒಂದ್ ರೀತಿ ಒಂದ್ ಸ್ಪೆಷಲ್ ಬ್ಲೆಸ್ಸಿಂಗ್ ಸಿಕ್ದಂಗ ಆಗಿದೆ. ಹಂಪಿ ಪಿಕ್ಚರ್ಸ್ಗೆ ಇದಕ್ಕಿಂತ ಆಪ್ಟ್ ಆಗಿರುವಂತ ಲೋಗೋ ಮತ್ತೊಂದಿರೋದಕ್ಕೆ ಬಹುಶಃ ಸಾಧ್ಯ ಇಲ್ಲ. ಇದೊಂದೇ ಸಿನಿಮಾ ಅಲ್ಲ, ಹಂಪಿ ಪಿಕ್ಚರ್ಸ್ ನಿರ್ಮಾಣ ಸಂಸ್ಥೆ ಕಡೆಯಿಂದ ನೂರಾರು ಸಿನಿಮಾಗಳು ಬರ್ಲಿ ಅಂತ ನಾವೆಲ್ಲರೂ ವಿಶ್ ಮಾಡ್ತೀವಿ ಅಲ್ವಾ? ಅಲ್ವಾ? ಹೌದು ಸರ್, ಖಂಡಿತವಾಗ್ಲು. ದಯವಿಟ್ಟು ನೀವು.